Hi friends, welcome to my channel Khushi forever. ನಾವು ಈ ಶುಕ್ರವಾರ ಮಾರ್ನಿಂಗು 4 ಗಂಟೆಗೆ ಚಿಕ್ಕಮ್ಮ ಚಿಕ್ಕದೇವಿ ಬೆಟ್ಟಕ್ಕೆ ಹೋಗಿದ್ದು. ಇದಿರೋದು ಸರಗೂರು HD ಕೋಟೆ ಹತ್ರ. ಮಾರ್ನಿಂಗ್ ಹೋಗಿರೋದ್ರಿಂದ ಸಾಮಾನ್ಯವಾಗಿ ಇಲ್ಲಿ ಯಾವಾಗಲೂ ಹಚ್ಚ ಹಸಿರಿರುತ್ತೆ, ನೇಚರು ತುಂಬ ಚೆನ್ನಾಗಿರುತ್ತೆ. ಆದರೆ ನಾವು ಮಾರ್ನಿಂಗ್ ಹೋಗಿರೋದ್ರಿಂದ ಈ ರೀತಿ ವೆದರ್ ನೋಡ್ತಾ ಇರೋದು ಇದೇ ಫಸ್ಟ್ ಟೈಮ್. ಈ ಸೈಡಲ್ಲಿ ಮೋಡ ಹಿಮ ಎಲ್ಲ ತುಂಬ ಕವರ್ ಆಗಿತ್ತು, ಚೆನ್ನಾಗಿತ್ತು ವಾತಾವರಣ ಮಾತ್ರ. ಬಿಸಿಲುಗಾಲದಲ್ಲಿ ಈ ರೀತಿ ತಂಪಾದ ವಾತಾವರಣ ನಾವು ಇದೇ ಫಸ್ಟ್ ಟೈಮ್ ನೋಡಿದ್ದು. ನೋಡಿ, ಇದೇ ಚಿಕ್ಕಮ್ಮ ಚಿಕ್ಕದೇವಿ ಬೆಟ್ಟ. ಇದು ಮಹದೇಶ್ವರ ಬೆಟ್ಟ ಹತ್ತೋ ಹಾಗೆ ನಮಗೆ ಈ ಬೆಟ್ಟ ಹತ್ಬೇಕಾದ್ರೆ ಫೀಲ್ ಆಗುತ್ತೆ. ಬೆಟ್ಟ ಹತ್ಬೇಕಾದ್ರೆ ನೋಡಿ ಈ ರೀತಿ ನೇಚರ್ ಕಾಣುತ್ತೆ. ತುಂಬ ಚೆನ್ನಾಗಿದೆ ಮಾತ್ರ ಈ ಸೈಡು ನೇಚರು. ಎಲ್ಲರೂ ಒಂದು ಸಲ ವಿಸಿಟ್ ಮಾಡಿ. ನಾವು ಈಗ ಈ ದೇವಸ್ಥಾನಕ್ಕೆ ಯಾಕೆ ಹೋಗ್ತಾ ಇದ್ದೀವಿ ಅಂದರೆ, ನಮ್ಮ ಅಣ್ಣ ಇಲ್ಲಿ ಅಭಿಷೇಕಕ್ಕೆ ಹೇಳಿದರು. ಇಲ್ಲಿ ಅಭಿಷೇಕ ಮಾಡೋಕ್ಕೆ ತಾಯಿಗೆ 2,500 ತಗೋತಾರೆ. 5 ವಾರದಿಂದ ನಮ್ಮ ಅಣ್ಣ ಬರ್ತಿರೋದ್ರಿಂದ, 5ನೇ ವಾರ ಆಗಿರೋದ್ರಿಂದ ನಾವು ಇಲ್ಲಿ ಅಭಿಷೇಕ ಮಾಡ್ತಾಯಿದ್ದೀವಿ. ಮುಂಚೆ ಇಲ್ಲಿ ಗೋಪುರ ಚಿಕ್ಕದಾಗಿತ್ತು ದೇವಸ್ಥಾನ. ಇಲ್ಲಿ ಕೆಳಗಡೆ ಹೊಳೆ ಕೂಡ ಇದೆ, ಕಬಿನಿ ಜಲಾಶಯ ಕೂಡ ಇದೆ ಪಕ್ಕದಲ್ಲಿ. ನಾನ್ ವೆಜ್ ಅಡುಗೆ ಮಾಡೋರೆಲ್ಲ ಕೆಳಗಡೆ ಮಾಡ್ತಾರೆ. ಈ ದೇವಸ್ಥಾನ ಕಟ್ಟಿ ಸುಮಾರು ಒಂದು 7-8 ವರ್ಷ ಆಗಿರ್ಬೋದು. ನೋಡಿ ಈ ರೀತಿ ಇದೆ. ಇದು ನಮ್ಮ ತಂದೆಯವ್ರ ಮನೆ ದೇವರು. ನಾವು ಪ್ರತಿ ವರ್ಷ ಇಲ್ಲಿ ಬರ್ತಾ ಇರ್ತೀವಿ ದೇವಸ್ಥಾನಕ್ಕೆ. ನಾವು ಬಂದಿದ್ದು ಸ್ವಲ್ಪ ಲೇಟ್ ಆಗೋಯ್ತು. ನಮ್ಮ ಹಾಗೆ ಒಂದಿಬ್ಬರು ಕೂಡ ಅಭಿಷೇಕ ಮಾಡಿಸೋದಕ್ಕೆ ಒಪ್ಕೊಂಡಿದ್ರು. ನೋಡಿ ಈಗ ಗರ್ಭಗುಡಿ ಹತ್ರ ಹೋಗ್ತೀವಿ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಟ್ರು, ಅಭಿಷೇಕ ಎಲ್ಲ ಮಾಡಿಕೊಟ್ರು. ಪುರೋಹಿತರು ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡ್ತಾರೆ. ನಮಗೆ ಇನ್ನೂ ಒಂದು ಸಲ ಇಲ್ಲಿ ಹೋಗಬೇಕು, ದೇವಸ್ಥಾನಕ್ಕೆ ಅಭಿಷೇಕ ಮಾಡಿಸ್ಬೇಕು ಅಂತ ಆಸೆ ಆಗ್ತಿತ್ತು. ನೋಡಿ ಈಗ ಪೂಜೆ ಎಲ್ಲ ಮಾಡ್ತಾರೆ. ಈಗ ಇಲ್ಲಿ ಫೋಟೋ ವೀಡಿಯೋ ಎಲ್ಲ ತೆಗಿಯೋ ಹಾಗಿಲ್ಲ. ಆದರೆ ನಮ್ಮ ಅಣ್ಣ ಇಲ್ಲಿ 5 ವಾರದಿಂದ ಹೋಗ್ತಿರೋದ್ರಿಂದ, ಪುರೋಹಿತರು ಚೆನ್ನಾಗಿ ಪರಿಚಯ ಇರೋದ್ರಿಂದ ನಾನಿಲ್ಲಿ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಈ ಮೂಲಕ ನೀವು ತಾಯಿ ಅಭಿಷೇಕ ಮತ್ತು ಮಹಾಮಂಗಳಾರತಿ ಎಲ್ಲ ನೋಡ್ಬೋದು. ಹಾಲು, ಮೊಸರು, ಜೇನುತುಪ್ಪ ಎಲ್ಲ ಹಾಕಿ ಅಭಿಷೇಕ ಮಾಡಿದ್ರು. ಮಂತ್ರ ಎಲ್ಲ ತುಂಬ ಚೆನ್ನಾಗಿ ಹೇಳಿದ್ರು. ನಾವು ತುಂಬ ಚೆನ್ನಾಗಿ ಗರ್ಭಗುಡಿ ಮುಂದೆ ಕೂತ್ಕೊಂಡು ತಾಯಿ ಅಭಿಷೇಕ, ಮಹಾಮಂಗಳಾರತಿ ಎಲ್ಲ ನೋಡ್ದೋ. ನಾವು ಯಾವಾಗಲೂ ಹೋದ್ರೂ ನಾವು ಹಿಂಗೆ ದರ್ಶನ ಮಾಡ್ಕೊಂಡು ಬಂದ್ಬಿಡ್ತಿದ್ದೋ. ಅಭಿಷೇಕ ಎಲ್ಲ ಆದಮೇಲೆ ನಾವು ತಂದಿದ್ದ ಪೂಜೆ ಸಾಮಾನೆಲ್ಲ ತಟ್ಟೆಗೆ ಜೋಡಿಸ್ಕೊಂಡು ತಾಯಿಗೆ ಅಲಂಕಾರ ಮಾಡ್ತಿರೋದ್ರಿಂದ ನಮಗೆ ಸ್ವಲ್ಪ ಟೈಮ್ ಸಿಕ್ತು. ಆ ಟೈಮಲ್ಲಿ ನಾವು ದೇವಸ್ಥಾನದಿಂದ ಹೊರಗಡೆ ಬಂದು, ಇದು ದೇವಸ್ಥಾನದ ಆಚೆ ಕಡೆ ಇರೋ ಈಶ್ವರನ ಗುಡಿ. ಇಲ್ಲಿ ಪೂಜೆ ಆದಮೇಲೆ ತಾಯಿಗೆ ಮಹಾಮಂಗಳಾರತಿ ಮಾಡ್ತಾರೆ. ನಮಗೆ ಸ್ವಲ್ಪ ಟೈಮ್ ಇರೋದ್ರಿಂದ ಈಶ್ವರನ ದೇವಸ್ಥಾನಕ್ಕೆ ಹೋದೋ, ಅಲ್ಲೆಲ್ಲ ದರ್ಶನ ಮಾಡಿಕೊಂಡು ಅಲ್ಲಿ ಫೋಟೋ ವೀಡಿಯೋ ಎಲ್ಲ ತಗೊಂಡು ಸುಮಾರು ಹೊತ್ತು ಆಚೆ ಕಡೆಯೇ ಟೈಮೆಲ್ಲ ಸ್ಪೆಂಡ್ ಮಾಡ್ದೋ. ತುಂಬ ಚೆನ್ನಾಗಿತ್ತು ವೆದರ್ ಮಾತ್ರ. ಮಾರ್ನಿಂಗ್ ಆಗಿರೋದ್ರಿಂದ ಅಷ್ಟು ಜನ ಇರಲಿಲ್ಲ ಜಾಸ್ತಿ. ನಾವು ಸಾಮಾನ್ಯವಾಗಿ ದೇವಸ್ಥಾನಕ್ಕೆ 10 ಗಂಟೆಗೆ ಹೋಗ್ತೀವಿ, ಮಾರ್ನಿಂಗ್ ಹೋದರೆ ಚೆನ್ನಾಗಿರುತ್ತೆ. ನೋಡಿ ತಾಯಿಗೆ ಮಹಾಮಂಗಳಾರತಿ ನಡೀತಾ ಇದೆ.
ತಾಯಿ ಮೂಲಕ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಯಾರ್ಯಾರು ನಮ್ಮ ಚಾನಲ್ ನೋಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಆಗಿ. Thanks ಈ ವಿಡಿಯೋ ನೋಡಿದ್ದಕ್ಕೆ.